Hi hello friends, welcome to my channel. ಹೆಂಗಿದ್ರಿ friends? ಆರಾಮಿದ್ದೀರಿನ? ನಾವು ಆರಾಮಿದ್ದೀವಿ. ಬರ್ರಿ ಫ್ರೆಂಡ್ಸ್, ಇವತ್ತು ಯಲ್ಲಮ್ಮ ಗುಡ್ಡದ್ದು ಎರಡನೇ ವಿಡಿಯೋ ಹಾಕ್ತಾ ಇದ್ದೀನಿ. ಇವತ್ತು ಪಡ್ಲಿಗೆಲ್ಲ ತುಂಬಿದ್ವಿ. ಈಗ ಯಲ್ಲಮ್ಮ ಗುಡ್ಡಕ್ಕೆ ಒಳಗೆ ಬಂದ್ವಿ ನೋಡಿ ಫ್ರೆಂಡ್ಸ್. ಇಲ್ಲಿ ದೇವ್ರ ದರ್ಶನಕ್ಕೆ ಸಂಜೆ ಆಗಿತ್ತು. ಸಂಜೆ ಮೇಲೆ ಸ್ವಲ್ಪ ಖಾಲಿ ಇರ್ತೈತಂತ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಜಾತ್ರೆ ಟೈಮ್ದಾಗ ಫುಲ್ ರಶ್ ಇರ್ತೈತಿ. ಹಿಂಗಾಗಿ ಇಲ್ಲಿ ನೋಡ್ರಿ, ಇವೆಲ್ಲ ಸುತ್ತಿ ಹೋಗ್ಬೇಕು. ನಾವು ಡೈರೆಕ್ಟ್ ಒಳಗೆ ಹೋದ್ವಿ. ಖಾಲಿ ಇತ್ತಲ್ಲ, ದರ್ಶನ ಖಾಲಿ ಇತ್ತು, ಎಲ್ಲ ಏನು ಅಷ್ಟೇನು ಹೇಳುವಂಥ ರಶ್ ಎಲ್ಲ ಆಗಿತ್ತು. ಹಿಂಗಾಗ್ಬಿಟ್ಟು ಬರಾಬರ ನಾವು ಹೋಗ್ಬಿಟ್ವಿ. ಈ ಟೈಮ್ದಾಗ ಎಲ್ಲಮ್ಮ ಭಾಳ ಚಂದ ಕಾಣಿದ್ಲು. ದರ್ಶನನೂ ಭಾಳ ಚಂದ ಆತು ಫ್ರೆಂಡ್ಸ್. ನೋಡ್ರಿ, ನೀವು ಇತ್ತಾಗ ಬಂದವ್ರು ಯಾರಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಎಲ್ಲಮ್ಮ ಇತ್ತಾಗ ಆಸುಪಾಸು ಇದ್ದವರು ಇಲ್ಲಿ ಎಲ್ಲಮ್ಮ ಗುಡಿ ನಿಮ್ಮ ಸಮೀಪ ಆಕತಿ, ಹೋಗಿ ಬರ್ರಿ. ಆದ್ರೆ ಅಡವಾರ್ದಾಗ ಹೋದ್ರೆ ಇನ್ನೂ ದೇವ್ರು ಚಂದ ಕಾಣ್ತೈತಿ, ದರ್ಶನವೂ ಭಾಳ ಚಲೋ ಆಕತಿ ಫ್ರೆಂಡ್ಸ್. ಹಿಂಗಾಗಿ ನಮಗೆಲ್ಲ ದರ್ಶನ ಆಯಿತು. ನಾವಿನ್ನು ಲೈನ್ದಾಗ ಹೊಂಟೇವಿ. ಇಲ್ಲಿ ಈಗ ಲೈನ್ದಾಗ ಹೊಂಟೇವಿ. ಇನ್ನು ಲೈನ್ದಾಗ ಇಲ್ಲಿ ಖಾಲಿ ಖಾಲಿ ಇತ್ತಲ್ಲ, ಹಿಂಗೆ ಲೈನ್ದಾಗ ಹೊಂಟೇವಿ. ಈಗ ಬಂದ್ವಿ ನೋಡಿ ಫ್ರೆಂಡ್ಸ್ ಒಳಗೆ ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ಈಗ ದೇವ್ರ ದೇವಸ್ಥಾನಕ್ಕೆ ಬಂದ್ವಿ, ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಎಲ್ಲ ದರ್ಶನ ಮುಗಿಸ್ಕೊಂಡು ಈಗ ನಾವು ಪೌಳ್ಯಾಗ ಬಂದ್ವಿ. ಪೌಳ್ಯಾಗ ಬಂದುಬಿಟ್ಟು ಇಲ್ಲಿ ಪೌಳ್ಯಾಗ ಸ್ವಲ್ಪ ಹೊತ್ತು ಫೋಟೋ ಗಿಟೋ ಹೊಡ್ಕೊಂಡ್ವಿ. ಫೋಟೋ ಹೊಡ್ಕೊಂಡು ಸ್ವಲ್ಪ ಹೊತ್ತು ಕುಂತ್ವಿ. ಹಣ್ಣು ಕಾಯಿ ಹೊರಗೆ ಮಾಡಿಸಿದ್ವಿ ಫ್ರೆಂಡ್ಸ್. ಹಣ್ಣು ಅಲ್ಲೇ ಆಶೀರ್ವಾದ ಮಾಡಿಕೊಡ್ತಾರೆ, ಕಾಯಿ ಮಾತ್ರ ಹೊರಗೆ ಒಡಿಸ್ಬೇಕು. ಹೀಗಾಗಿ ನಾವು ಕಾಯಿ ಒಡಿಸ್ಕೊಂಡು ಈಗ ನೆಕ್ಸ್ಟ್ ಹೋಗೋದು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಇಲ್ಲಿ ದರ್ಶನ ಮುಗಿತು. ಈಗ ಏಕನಾಥ ಜೋಗನಾಥ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ಇಲ್ಲಿ ಏಕನಾಥ ಜೋಗನಾಥ ದೇವಸ್ಥಾನ ಐತಿ. ಅಲ್ಲಿ ಎಲ್ಲಮ್ಮನ ದರ್ಶನ ಮುಗಿಸ್ಕೊಂಡು ಬಂದು ಒಂದು ಈಟ್ ಮುಂದೆ ಬರಬೇಕು, ಅಲ್ಲೇ ಏಕನಾಥ ಜೋಗನಾಥಂದ ದೇವಸ್ಥಾನ ಐತಿ ಫ್ರೆಂಡ್ಸ್. ಆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಹಣಕಾಯಿ ಮಾಡಿಸ್ಕೊಂಡು ಅಲ್ಲೇ ನೀರು ಹಿಂಗೆ ಚಿಮುಡಿಸ್ತಾರೆ ಫ್ರೆಂಡ್ಸ್. ಇವರು ಎಲ್ಲಮ್ಮನ ಗುರುಗಳು. ಹಿಂಗಾಗಿ ಅವ್ರದ್ದು ದೇವಸ್ಥಾನ ಅಲ್ಲೇ ಮುಂದೆ ಕಟ್ಟ್ಯಾರ. ಹಿಂಗಾಗಿ ಅಲ್ಲೇ ನೀರು ಸಿಂಪಡಿಸ್ತಾರೆ. ಅಲ್ಲೇ ನೀರು ಸಿಂಪಡಿಸ್ಕೊಂಡು ಅಂದರೆ ಈ ಚರ್ಮದ ಕಾಯಿಲೆ ಅವೆಲ್ಲ ಮಟ್ಟ ಮಾಯ ಆಕಾವು ಫ್ರೆಂಡ್ಸ್ ಆ ನೀರಿನಿಂದ. ಹಿಂಗಾಗಿ ಅದು ಹಿರಿಯರು ಅನ್ ಅಂದಿದ್ದು ವಾಡಿಕೆ ಐತಿ ಫ್ರೆಂಡ್ಸ್. ಹಿಂಗಾಗಿ ಅದನ್ನು ಫಾಲೋ ಮಾಡ್ತಾರೆ.